ಇರೋದು ಶೆಡ್ ನಾನು ಇದಕ್ಕಾಗಿ ಮಾಡಿದ್ರು ಸರ್, ಮಳಿಗೆ ಮಾಡ್ಬಿಟ್ಟು ಓಪನ್ ಮಾಡ್ತಾ ಇಲ್ಲ ಅದು.
ಆ ತರ ಬೇಡ, ಇದೊಂದು ಇದು ಹಾಕಿ ಕೊಟ್ಬಿಡಿ.
ಇವ್ರು ಏನ್ ಮಾಡ್ತಾರೆ, ನಾವು ಟೆಂಡರ್ ಕೊಟ್ಟಿದ್ದನ್ನ ಇವ್ರು ಕೇಳ್ತಿದಾರೆ. ನಾವು ನಿರ್ವಹಣೆ ಮಾಡಿ ಕಸ ಹಾಕಿ ಇವ್ರಿಗೆ ಕೊಡಕ್ಕಾಗಲ್ಲ ಅಂತ ನಾವು ವಾದ ಅವ್ರದ್ದು.
ಅವ್ರು ಎ ಪಿ ಎಂ ಸಿ ಕೇಳ್ತಾ ಇದ್ದಾರೆ.
ಹೌದೌದೌದು, ಸಂತೆದ ಅದೇ ಸಮಸ್ಯೆ ಇರೋದೇ, ಅದನ್ನ ಸ್ವಲ್ಪ ದಿವಸ ಹೋಗ್ತೀರಿ.
ಅಲ್ಲ, ಕರೆಕ್ಟ್.
ಅವರು ರೋಡ್ ಕ್ಲೀನ್ ಮಾಡಕ್ ರೆಡಿ ಇಲ್ಲ, ಚರಂಡಿ ಕ್ಲೀನ್ ಮಾಡಕ್ಕೂ ಸರಿ ಇಲ್ಲ ಸರ್. ಅವರು ಕಸ ಅಷ್ಟು ನಾವು ದುಡ್ಡು ಮಾತ್ರ ಬೇಕು ನಮಗೆ ಅಂತ ಕೇಳ್ತಾರೆ ಅವರು.
ದುಡ್ಡು ಮಾತ್ರ ಇಸ್ಕೊಂತಾರೆ
ಯಾರು
A P M C ಅಲ್ಲಿ.
A P M C ಹತ್ರ.
ಅದೆಲ್ಲ ನಾ ಮಾಡ್ತೀನಿ ಬಿಡಿ, ಅದೆಲ್ಲ ದುಡ್ಡು ಕೊಡಲ್ಲ. ಏ
ಓಪನ್ ಓಪನ್ ಮಾಡಕ್ ಬಿಡಿ.
ಕರೆಕ್ಟಾ?
ಬಾರಲ್ಲ, ಯಾಕೆ ಇದು ಓಪನ್ ಆಗಿಲ್ಲ?
ಹಾ, ಬರ್ತೀವಿ ತಡಿ, ಸಂತೆ ಮಾಡ್ತಾ ಇದೀವಿ.
ಈಗ ನೋಡಪ್ಪ, ಅಲ್ಲಿ ನಮ್ಮ ಕೆರೆ ಹತ್ರ ಎಲ್ಲ ಇದೆಯಲ್ಲ, ಕೆರೆಗೆ ದುಡ್ಡು ಇಟ್ಟಿದ್ದೀನಿ. ಈಗ ಒಂದು ಒಂದೂವರೆ ಕೋಟಿ ರೂಪಾಯಿ ಕೆರೆಗೆ ದುಡ್ಡಿದೆ. ಫುಟ್ಪಾತ್ ಎಲ್ಲ ಇದು ವಾಕಿಂಗ್ ಪಾತ್ ಎಲ್ಲ ಮಾಡಬೇಕು, ಅಲ್ಲೆಲ್ಲ ಕ್ಲೀನಾಗಿ ಇದು ಮಾಡಬೇಕು, ಗಿಡಗಳು ಹಾಕಬೇಕು. ಅಲ್ಲಿ ಯಾವುದೇ ಮೀನು ಅಂಗಡಿ ಎಲ್ಲ ಅಲ್ಲಿ ಯಾವುದು ಮಾಡಂಗಿಲ್ಲ. ಇಲ್ಲಿ ಶಿಫ್ಟ್ ಆಗ್ಬೇಕು. ಒಂದೇ ಅಂಗಡಿ, ಒಂದ್ ಒಂದ್ ಅಂಗಡಿ ಅಲ್ಲಿ ಇರಬಾರ್ದು, ಎಲ್ಲಿ ಸಿಟಿಯಲ್ಲಿ ಇರಂಗಿಲ್ಲ. ಇಲ್ಲಿ ಮಾಡ್ಸು, ಇಲ್ಲ ಅಂದ್ರೆ ಬೇಕಾದ್ರೆ ಉದ್ದಕ್ಕೆ ಇಲ್ಲಿ ಬೇಕಾದ್ರೆ ಇವ್ರಿಗೊಂದು ಇದು ಸೆಡ್ ಹಾಕ್ಸ್ಕೊಡ್ತೀನಿ ಬೇಕಾದ್ರೆ, ಅಲ್ಲಿಂದ
ಶೀಟ್
ಅದು ಹೇಳಿಲ್ಲ, ಇದ್ರ ಟೆಂಡರ್ ನಮಗೆ ಸಮಸ್ಯೆ ಸರ್ ಅಂತ ಅವ್ರು ಮಾಡ ಮಾತಾಡ್ತೇನೆ.
ಅಲ್ಲಿವರೆಗೆ ಬೇಕಾದ್ರೆ ಹಾಕ್ಸ್ಕೊಡ್ತೀನಿ.
ಹಾ
ಅದ್ರಲ್ಲಿ ಇರಕ್ಕೆ ಹೇಳಿ ಅವರಿಗೆ. ಒಂದೊಂದು ಅಂಗಡಿ ಪಾರ್ಟಿಷನ್ ಮಾಡ್ಕೊಂಡು ಇರ್ಕೋಬಹುದು ಅವರು. ಈ ಈಗ ಹಾಕೊಂಡಿದಾರಲ್ಲ, ಇದೇ ತರ ಇರಕ್ಕೆ ವ್ಯವಸ್ಥೆ ಮಾಡ್ಬೇಕು.
ಒಂದೇ ಕಡೆ ಕೋಳಿ ಮಟನ್
ಯಾವುದೇ ಅಂಗಡಿನೂ ಸಹ ನೋಡಪ್ಪ, ಇನ್ನೊಂದು ಟೂ ಮಂತ್ಸ್ ಅಲ್ಲಿ ಅಷ್ಟೇ, ಅಷ್ಟರೊಳಗೆ ದುಡ್ಡು ಬರುತ್ತೆ. ಟೂ ಮಂತ್ಸ್ ಅಲ್ಲಿ ಒಂದೇ ಒಂದು ಅಂಗಡಿ ಅಲ್ಲಿ ಇರಂಗಿಲ್ಲ ಅಲ್ಲಿ.
ಸರ್. ಇದ್ರಲ್ಲಿ ಏಳೇಳು ಪಾರ್ಟಿ ಇದೆ ಸರ್. ಅದರಲ್ಲಿ ಒಳಗೆ ಏಳೇಳು ಪಾರ್ಟಿ
ಅದೆಲ್ಲ ಮಾಡಿ. ಒಂದ್ ವೇಳೆ ಸಾಕಾಗಿಲ್ಲ ಅಂದ್ರೆ ಇಲ್ಲಿ ಮಾಡ್ಕೊಡ್ತೀನಿ, ಅಷ್ಟ್ ಮಾಡ್ಬೋದು.
ಅದೇ ಅದೇ
ಹಂಗ್ ಮಾಡ್ರಿ ಆಯ್ತಾ. ಯಾವುದೇ ಅಂಗಡಿನೂ ಸಹ ನಿಮ್ಮ ಆನಂದಪುರದಲ್ಲಿ ಇರಂಗಿಲ್ಲ. ಅಲ್ಲಿ ಮೀನ್ ಅಂಗಡಿ ಮಾತ್ರ ಮತ್ತೆ ಕೋಳಿ ಅಂಗಡಿನು, ಓಕೆನಾ?
ಮತ್ತೆ
ಬರೋರೆಲ್ಲ ಇಲ್ಲೇ ಬರ್ಲಿ. ಯಾಕಲ್ಲ ಏನೇನು ರೋಡಲ್ಲೆಲ್ಲ ಗಲೀಜು, ನಾಯಿಗಳೆಲ್ಲ ಇದು ಮಾಡೋದು, ಕೆಸರು, ಅಲ್ಲಿ ಹೈವೇ ರೋಡೆಲ್ಲ ವಾಸನೆ ಬರ್ತದೆ ಅಲ್ಲೆಲ್ಲ.
ಹೌದು.
ಹಾ, ಆ ಕಡೆ ಒಬ್ರು ಹಾಕ್ಬೋದಲ್ಲ, ಆ ಕಡೆ ವ್ಯಾಪಾರ. ಹಾ, ಮತ್ತೆ ಇದೇನು ಜಾಗ ಬಿಟ್ಟೆ ಅದೊಂದು ಮೂರು. ಏ ಬಾರಲ್ಲಿ, ಯಾರು ನೋಟ್ ಮಾಡ್ಕೊಂಡು ಇದು ಇದಕ್ಕೊಂದು ಸೀಟು, ಇದಕ್ಕೊಂದು ಸೀಟು, ಅದಕ್ಕೊಂದು ಮೂರು ಸೀಟಿಗೆ ರೆಡಿ ಮಾಡ್ಬೇಕು ಆಯ್ತಾ?
ಇಲ್ಲ, ಫೋನ್ ತೆಗಿಲ್ಲ.
ಹಾ, ಅದು ಮೂರು ಸೀಟಿಗೆ ಹೇಳು, ನಂತರಕ್ಕೆ ಎ ಪಿ ಎಂ ಸಿ ಮಾತಾಡ್ತೀನಿ.
ಮಾಡ್ತಾರೆ, ಒಳ್ಳೆ ಚೆನ್ನಾಗಿ ಹೇಳಿದ್ರಿ.
ಹಾ, ಹಣ ಇದೆ, ಐದು ಕೋಟಿ ರೂಪಾಯಿ ಇದೆ. ಅದೇ ಇವ್ರಿಗೆ ಒಂದು ಐವತ್ತು ಲಕ್ಷ ಹಾಕಕ್ಕಾಗತ್ತೆ ನೋಡೋಣ. ಹೌದಾ? ಏಯ್
ಹಾ, ಎ ಪಿ ಎಂ ಸಿ ಬಿಡಲ್ಲ ಅವರು.
ಬೇಡ, ಅದನ್ನ ಹಂಗೆ ಇವರಿಗೆ ಕೊಟ್ಬಿಡಿ.
ಅಲ್ಲ, ನಾವು ಇದ್ರ ಹತ್ರ ಮಾಡ್ಬೇಕಿತ್ತು ಅವಾಗ.
ಏ ಪಿ ಡಿ ಒ
ಹಳ್ಳಿ ಸಂತೆ ದಿವಸ ಬೆಳಿತಾರಲ್ಲ, ಹತ್ತದ್ ಮಾರಕ್ಕದ ಡೈಲಿ ಸಂತೆ ಅಂತ ಅದು.
ಹಳ್ಳಿ ಸಂತೆ ಹಳ್ಳಿ ಸಂತೆ ಬೇರೆ ಮಾಡೋಣ. ಇದ್ದು ಒಂದು ಕೆಲಸ ಮಾಡು, ಇದು ಕೊಟ್ಬಿಡು. ಹ್ಮ್ ಇವ್ರಿಗೆ ಮಾಡಬೇಡಿ ಮೇಡಮ್ ಅವರೇ, ಅದು ತರಕಾರಿ ಮಾರಕ್ಕೆ ಹಾಕಿ ಕೊಟ್ಬಿಡಿ ಅದು. ಆಮೇಲೆ ಈ ಮೂರಕ್ಕೂ ಸೆಟ್ ರೆಡಿ ಮಾಡಿ, ನಾನು ಮಾಡಿಸ್ಕೊಡ್ತೀನಿ. ಈ ಮೂರಕ್ಕೂ ಒಂದು ಪ್ಲಾನ್ ಮಾಡಿ, ಇದು ಒಂದು ಎರಡು ಮೂರು, ಮೂರಕ್ಕೂ ಸೇಮ್ ಸೆಟ್ ಮಾಡ್ಸೋಣ, ಇದೇ ಥರ ಮಾಡಿಸ್ಕೊಡ್ತೀನಿ. ಇದು ಅದು ಅದು ಮೂರು ಅಲ್ಲಿ ಸಾಕಾಗತ್ತೆ. ರೋಡಲ್ಲಿ ಹಾಕೋದ್ ಬಿಡ್ಬೇಕು ಇನ್ನು.
ರೋಡಲ್ಲಿ ರೋಡಲ್ಲಿ ಹಾಕಿದಂಗೆ ಮಾಡ್ಬೇಕು.
ಇನ್ನು ಎಲ್ಲಿ ಬೇಕು ಹೇಳಿ. ಏ ಇದೊಂದು ತಗೊಳ್ಳೋ. ಮಾಡಕ್ಕಾಗಲ್ಲ ಇಲ್ಲಿ ಬಿಡ್ರಿ, ಎಲ್ಲ ಹಾಕತ್ತಾರೆ. ಈಗ ಇದೊಂದು ತಗೊಳಪ್ಪ, ಇದೊಂದು ಮೂರು ನಾಲ್ಕು ಸೆಟ್ ಸಾಕು ಈಗ, ಆಯ್ತಾ? ಅದು ಮೂರು, ಇದೊಂದು ನಾಲ್ಕು ಮಾಡ್ಬೋದು.
ನಾಲ್ಕು ಶೆಡ್.
ನಾಲ್ಕು ಸೆಟ್ ಸಾಕು ಅಲ್ವಾ? ಅದಕ್ಕೆ ಇದು ಮಾಡ್ತಾನ. ಅದಕ್ಕೆ ಎಷ್ಟು ಅಂತ ಎಸ್ಟಿಮೇಟ್? ಯಾರಿಗೆ? ಮೂರು ಕೆಜಿ ಆದ್ರೆ ಅದು ಐದಾರು ಕೆಜಿ ಚೆನ್ನಾಗಿರಲ್ಲ. ಮೂರು ಕೆಜಿ ಆದ್ರೆ ಅಡ್ಡಿಲ್ಲ. ಯಾರಿಗಾರು ಬೇಕಂದ್ರ ನಮ್ಮ ಮುಖಂಡರಿಗೆ.
ಏ ರವಿ,
ಏ, ಹಿಂದಕ್ಕೆ ಬರ್ರ ಮರ್ರೆ.
ಏಯ್, ಶ್ರಾವಣ ಆದ್ರೆ ಪಾಪ ವ್ಯಾಪಾರಸ್ಥರ ಕತೆ ಅಂತ.
ವ್ಯಾಪಾರ ಮಾಡ್ಬಿಡೋಣ ಸುಮ್ಮನೆ.
ಆ? ನೋಡಿ, ಇದು ಗೌರಿ ಮೀನ್ ಅಂತ, ಕಾಟ್ಲಾ ಕಾಟ್ಲಾ ಅವಲ್ ಮೀನ್ ಅಂತಾರ, ಕಾಟ್ಲಾ ರೇ. ಇದು ಮೂರ್ ಕೆಜಿ ಇದೆ ಅಂತೆ. ಇದು ಏಳೆಂಟು ಕೆಜಿ ವರೆಗೂ ಬರ್ತದೆ, ಹದಿನೈದು ಕೆಜಿ ವರೆಗೂ ಬರುತ್ತೆ. ಬಹಳ ಟೇಸ್ಟ್ ಇರುತ್ತೆ. ಪ್ರತಿಯೊಬ್ರು ಬೆಂಗಳೂರು ಭಾಗದವರಿಗೆಲ್ಲ ಗೊತ್ತಾಗಲ್ಲ, ಇಲ್ಲಿ ಎಲ್ಲರೂ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಖರೀದಿ ಮಾಡ್ರಿ.